ಆಯ್ತು, ಹಾಕೋಣ ಸರ್. ಪಿಂಕ್ ಕಲರ್ ತಳಗ್ ಬಿಡೋಣ. Pink colour 1 2, black eyes, one more pink colour,
ಇಲ್ಲ.
this two loaded on top sir. 1 and 2, 2 sheep. Salem transport for Salem. Done done.
அஸ்ஸலாமு அலைக்கும். நான் ஷஃபி, சேலம் மாவட்டம், தமிழ்நாட்டிலேருந்து பேசுகிறேன். GDF channel மூலிமா நான் வந்து அமிங்கா sheep வந்து குர்பானி வளர்ப்புக்காக எடுத்திருக்கேன். GDF Kumar ரொம்ப நல்லா வந்து செலெக்ஷன் பண்ணி கொடுத்துருக்காரு. ரெண்டு sheep நான் எடுத்திருக்கேன் அவர்கிட்ட இருந்து குர்பானி வளர்ப்புக்காக. ஒன்று வந்து கண்கருப்பு, இன்னொன்று வந்து பியூர் ஒயிட்டு. ரெண்டுமே நல்லா ஹெல்த்தியான ஷீப்ஸாக இருக்குது. It's value for money. நம்ம என்ன ரெக்குயர்மெண்ட் கேட்டிருக்கோமோ அதுக்கு தகுந்த மாதிரி நல்லபடியாக எடுத்து கொடுத்துருக்காரு. டிரான்ஸ்போர்ட்டும் தமிழ்நாட்டுக்கு அவரே வந்து அரேஞ்ச் பண்ணி கொடுக்குறாரு. இது ஒரு பெஸ்ட்டு விஷயம். Once again I like to thank GDF channel for getting these two sheeps for me. அஸ்ஸலாமு அலைக்கும்.
ನಮಸ್ಕಾರ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತ ಹೇಳಿ ಚೆಕ್ ಮಾಡೋಣ. ಅಣ್ಣ, ನಿಮ್ಮ ಮರಿಗೆ ಅರಿಶಿನದ ಕಲರ್ ಹಚ್ಚಿದ್ದೀನಿ. 1 2 3 4 5, ಇನ್ನೊಂದು ಎಲ್ಲೈತಣ್ಣ ಅಲ್ಲೇ 6. ಇವಾಗ ಹಚ್ತಾ ಇದ್ದಾರೆ ನೋಡ್ರಿ, 6 ಮರಿ. ಬಾಲದ ಕಡೆ ಹಚ್ಚಿದೀವಿ, ನಡಕ್ಕೆ ಹಚ್ಚಿದೀವಿ, ಹಣಿಗೆ 6 ಮರಿ. ಅಣ್ಣ 1 2 2 3 4 5 6.
ஹலோ சார், வணக்கம். நம்ம அத்திபலி கர்நாடகா பார்ட்ரு. இது அமீன்காடு குட்டி, அழகா குட்டிங்க. GTS கணேஷன்றவங்க வாங்கி கொடுத்துருக்காங்க. ரொம்பவே நல்லாவே இருக்குது, ரொம்ப ஆக்டிவாக இருக்குது, ரொம்ப சூப்பராக இருக்குது இந்த குட்டிங்க. பாருங்கள், ரொம்ப ஆக்டிவாக ரொம்ப நல்லா இருக்குது. அந்த கணேஷ் அண்ணாக்கு நன்றி.
ಏನು ಹೇಳಿ ಅಣ್ಣ ವ್ಯಾಪಾರ ಅದಕ್ಕೆ?
ಇದಕ್ಕೆ 55.
55. ಹೈಟ್ ಲೆಂತ್ ಮಸ್ತ್ ಐತೆ ನೋಡ್ರಿ ಅವ್ರಿಗೆ. 50 ಎಷ್ಟಲ್ಲ ಅಣ್ಣದ?
5. ಓಪನ್ ಈಗ ಒಂದು ಅಲ್ಲಿ
ಈ ಒಂದು ಹಲ್, ಹಾಂ ಹಾಂ ಹಾಂ, ಒಂದು ಹಲ್ ಕೆಡವೈತಿ ಜಸ್ಟ್. ಎಷ್ಟು ದಿನ? ಒಳ್ಳೆ ಹೈಟ್ ಐತಣ್ಣ. ಇಲ್ಲ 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 ಇಲ್ಲ. ಹಾಂ ಹಾಂ ಹಾಂ. ಏನು ಹೇಳಿ ಕೊಡೋದಣ್ಣ?
ಹೇಳ್ರಿ.
ಕೊಡೋದು ಹೇಳ್ಬಿಡ.
ಹೇಳ್ರಿ.
30ರೊಳಗೆ ಏನಾರ? ಹಾಂ, ಕೊಡೋದು ಹೇಳ್ಬೇಡ.
52.
52, 52,000. ಮರಿ ಮಾತ್ರ ಮಸ್ತ್ ಐತೆ ನೋಡ್ರಿ. ಈ ಥರ ಮರಿ ಸೆಲೆಕ್ಷನ್ ಆಗಿರ್ಬೇಕು. ಒಳ್ಳೆ ಸೈಜ್ ಮರಿ ಐತಿ. ಇದು ನೀವು ತೊಗೊಂಡ್ರಿ ಸೊಗರ?
ಹೌದು ಹೌದು.
ಎಷ್ಟಕ್ಕೆ ತೊಗೊಂಡ್ರಿ?
ಇದು 25.5.
25.5. ಅಣ್ಣ ನಿಮ್ದ ರೇಟ್ ಹೇಳ್ಕೊಂತ ಹೋಗ್ರಿ ಅಣ್ಣ.
ಹಾಂ, ಇದು 29.5.
29.5. ಒಳ್ಳೆ ಸೈಜ್, ನಾಲ್ಕಲ್ಲು.
ನಾಲ್ಕಲ್ಲ.
ಇದಣ್ಣ
ಇದು 16, 17.5.
17.5. ಹಲ್ಲ ಎರಡಲ್ಲು.
ಅದು ಎರಡು ಹಲ್ಲು.
ಅದ್ರ ಬಾಜು ಎರಡಲ್ಲು 18.5.
18.5, ಎರಡು ಹಲ್ಲು.
ಇದಣ್ಣ
ಆದಣ ನಾಲ್ಕಲ್ಲು.
ನಾಲ್ಕಲ್ಲು 25,000.
25,000.
ಒಳ್ಳೆ ಹುಬ್ಳಿದವ್ರು ತೊಗೊಂಡಾರ ನೋಡ್ರಿ ಇದು ಜಾತ್ರೆ ಸಂಬಂಧ.
ಬಾಕಳೆಗಲ್ಲಿ.
ಬಾಕಳೆ ಗಲ್ಲಿ.
ಕರೆಮ್ಮ
ಒಟ್ಟ ಮೂರು ಮರಿ ಅದಾವ ಇವಣ.
ಇವು ಮೂರು ಮರಿ ಅದಾವ.
ಮೂರು ಮರಿ ಅದಾವು.
ಈ ಮೂರು ಮರಿ ಸೇರಿ 15, 18 ಹಂಗೆಲ್ಲ ಅದಾವ.
ಎಷ್ಟೆಷ್ಟಾಗ್ಯಾವ ಇವಣ? 15, 18 ಆಗ್ಯಾವ.
13.
30, 30 ಇಲ್ಲ 20 ಅಲ್ಲ 26 ನಾಲ್ಕಲ್ಲ 13,000 ಹಾಲಲ್ಲ.
ಏ 29. ನಾಲ್ಕಲ್ಲ. ಇದು 13,000.
ಇದೇನ 20 28,000
28,000 ರೂಪಾಯಿ. 28,000 ರೂಪಾಯಿ.
ನಾಲ್ಕಲ್ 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 ನಾಲ್ಕಲ್.
28,000
ಇದು 28.
28.
ಇದು 21.
ಹಾಂ 21.
21. ಇದು 30. ಇದು 30,000.
30,000.
30,000.
ಅಣ್ಣ
ಇದು 17,000.
17,000 ಹಾಲಲ್ಲು.
17. ಹಾಂ, ಆಮೇಲೆ ಇದು 24,000 ರೂಪಾಯಿ.
20 24,000.
24,000 ರೂಪಾಯಿ. ಇದು 30,000 ರೂಪಾಯಿ.
30,000.
ಇದು 30,000 ರೂಪಾಯಿ.
ಹಾಂ
ಇದು 19,000 ರೂಪಾಯಿ.
19,000. ಒಟ್ಟೆ ಎಷ್ಟು ಮರಿ ಅಣ್ಣ ತೊಗೊಂಡಿದ್ದ?
ಟೋಟಲ್ 30 ಕುರಿ.
30 ಕುರಿ. ಬರ್ರಿ ಅಣ್ಣ. ಇದೆ ಇದೆ ಹೇಳ್ರಿ.
ಯಾವುದು? ಇದು ಕೊಟ್ಟಿದ್ದು. ಇದು 30,000 ರೂಪಾಯಿ.
30,000. ಇದೆ ಎಷ್ಟಲ್ಲಣ್ಣ?
ಇದು ನಾಲ್ಕಲ್ಲ.
ನಾಲ್ಕಲ್ಲ.
ಒಬ್ರು ಸತ್ಯ ಒಬ್ರು.
ಬರ್ರಿ. ಗ್ರೂಪ್ ಹೆಸರ ಉದ.
ಹಾಲಲ್ಲ ಅಣ್ಣ ಅದ? ಎರಡಲ್ಲ. ಕೈ ಬಿಡೋಣ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಆಗೈತಿ.
ಆಗೈತೆ. ಎಷ್ಟಕ್ಕ? 50ಕ್ಕ? ಕರೆಗೋ ಎರಡಲ್ಲ 50ಕ್ಕ.
ಯಾವ್ದೇನ? ಸಿಮಿಕೇರಿ. ಸಿಮಿಕೇರಿದ ಅಲ್ಲೇ ಊರಾಗ ಮೂರಕ್ಕೆ.
ಊರಾಗ ಮುಗ್ದೈತಣ್ಣ. ಯಾರಿಗೆ ಕೊಟ್ಟಿರಿ?
ಮಾಲಿಗೇರಿ.
ಓಹೋ, ನೋಡ್ರಿ 50,000 ರೂಪಾಯಿಗೆ ಸೋಲ್ಡ್ ಔಟ್ ಆಗೈತೆ. 50ಕ್ಕ 40ಕ್ಕ?
45.
45ಕ್ಕಾಗೈತೆ. 5,000 ರೂಪಾಯಿ ಹೆಚ್ಚಿಗೆ ಆಗಿದ್ರಲ್ಲ ಯಾಕೆ?
ಬಾಜಾರ್ ಹಂಗ ಅವ್ರ ಮಾತು ಮಾರೋ ಆಗುತ್ತೆ
ಯಾವ್ದಣ್ಣ ಮರಿ ಇದೆ?
ಸಿಮಿಕೇರಿ.
ಏನು ಹೇಳಿ ವ್ಯಾಪಾರ?
47.
40,000. ಎಷ್ಟು? ಎರಡಲ್ಲ?
ಹಾಲಲ್.
ಎರಡಲ್ಲ, ಹಾಲಲ್ಲ ಮರಿನಾ?
ಹಾಲಲ್ ಹಾಲಲ್.
ಎಷ್ಟು ಕೇಳೋಗ್ಯಾರಣ್ಣ? ಎಷ್ಟು ಕೇಳತ್ತಾರ?
ಏನ 30ರ ಮಟ್ಟ ಕೇಳ್ಯಾರ.
30 ಮಟ ಕೇಳತ್ತಾರ. ಶೈನ್ ಹೊಡ್ಯಾಗದೈತೆ ಮರಿ ಅಂತ. ಏನು ಹೇಳಿ ಅಣ್ಣ ವ್ಯಾಪಾರ? 35. ನಮಸ್ಕಾರ ಅಣ್ಣ. ತಿರುಗಿಸೋಣ ಮರಿ, ಚೆನ್ನಾಗೈತೆ ಮರಿ. ಎಷ್ಟು ಕೇಳತ್ತಾರಣ್ಣ?
28.5 ಮಟ್ಟ.
28.5 ಮಟ ಕೇಳತ್ತಾರ. ಸೌಕರ ಇವತ್ತು ಕೆರೂರು market ಟಿಗೆ ಬಂದೆ ನೋಡ್ರಿ. ಕೆರೂರು market ಫುಲ್ ರಶ್ ಐತ್ರಿ ಇವತ್ತು ಆಲ್ಮೋಸ್ಟ್. ನೋಡ್ರಿ ಹೆಂಗೈತೆ ನೋಡ್ರಿ ಮರಿ. ಬೆಳಗ್ಗೆ ಬೆಳಗ್ಗೆ ಟೈಮ್ 7:28. market ನೋಡ್ರಿ ಫುಲ್ ರಶ್ ಐತಿ. ಕಡ್ಲು ಮರಿ ನೋಡ್ರಿ, ಹೈಟಲ್ಲಿ ಅಂತ ಭಾರಿ ಐತಿ ಮರಿ ಇದು ಕೊಂಬದಾಗು. ಎಣ್ಣ ಏನು ಹೇಳಿ ವ್ಯಾಪಾರ ಅಣ್ಣ? ಹೇಳಣ್ಣ. 38. ಎಷ್ಟಲ್ಲ ಅಣ್ಣದ? ಎರಡಲ್ಲು ಐತೇನಣ್ಣ? ಎರಡಲ್ಲ.
ಎಷ್ಟು ಕೇಳತ್ತಾರಣ್ಣ ಅದು? ಗೊತ್ತಿಲ್ಲ, ಯಾರು ಕೇಳಿಲ್ಲ. ಎಷ್ಟಕ್ಕ? 20ರೊಳಗ?
20ರೊಳಗ.
ಹಾ, ಇಲ್ಲ.
35 ಕೇಳ್ತಾರ.
28 ಹೇಳಿ ಅಣ್ಣ ವ್ಯಾಪಾರ, ನೀವು 30ಕ್ಕಂದ್ರೆ ಹೆಂಗ? ಗಡ್ಡಕ್ಕೆ ಚೆನ್ನಾಗೈತೆ ನೋಡ್ರಿ ಮರಿ. ನಮಸ್ಕಾರ ಅಣ್ಣ, ವರ್ಷ ಅಣ್ಣ. ಇಬ್ರು ಇಲ್ಲೇ ಅದಾರ ನೋಡ್ರಿ. ಘಟನ್ಗತಿ ಕೆರೂರ್ ಸಂತಿದ ಮೊಮ್ಮಕ್ಕಳೇ ಹುಲಿ ಇವ್ರಿಬ್ರು. ಅಣ್ಣ ಇಲ್ಲಿ ಆಗಿರಿ ಯಾಕ?
ಹುಲಿ ಇಲಿ ಆಗ್ಯಾರ್ರಿ ಈಗ.
ಹಾಲಲ್ಲ ಅಣ್ಣ, ತಿರ್ಗಿಸ ಮರಿ ಒಂದ್ ಸ್ವಲ್ಪ. ಏನ್ ಹೇಳಿರಿ ವ್ಯಾಪಾರ? ಕೊಟ್ರೆ ತಗೊಂಡ್ರೆ ಎಷ್ಟಕ್ಕ? 23ಕ್ಕೂ. ಚೆನ್ನಾಗೈತೆ ನೋಡ್ರಿ ಮರಿ. ತಿರ್ಗಿಸಿ ಈ ಕಡೆ ಸರ್ ಸರಿ. ಹಾಂ, ಚಂಡ ಎತ್ತಣ್ಣ. ಹ್ಞೂ, ಸಾಕು ಬಿಡು. 23ಕ್ಕಾಗೈತೆ. ಇದು ಯಾರ್ದ? ಯಲ್ಲಪ್ಪಣ್ಣಂದ ವ್ಯಾಪಾರ ಆಯ್ತು ನೋಡಿ.
ಬರ್ರಿ ಸೌಕರ.
ಏ ಅಣ್ಣ, ಎಷ್ಟಕ್ಕೆ ಕೇಳತ್ತಾರ, ಎಷ್ಟಕ್ಕೆ ನೀ ಕೊಡಾತಿ?
26 ಕೇಳಕತ್ರಿ ನಾ.
ಅಣ್ಣ ನೀವ
30,000 ಹೇಳ್ತೇವೆ, ಇವ್ರು ನಡ್ಬಾರ್ಕ 2,000 ಬಿಡುದು, 2,000 ಕೊಡುದು ಹೇಳ್ತೇವೆ.
28ಕ್ಕೆ.
28ಕ್ಕೆ ನೀವು ಹೇಳತ್ತೀರಿ, ನೀವು 30 ಹೇಳತ್ತೀರಿ.
ಇವ್ರದ್ದು 30 ಇಲ್ಲ, ಇವ್ರದ್ದು 24 ಇಲ್ಲ.
ಹಾಂ,
2000 ಬಿಡೋದು, 2000 ಕೊಡೋದು, 28ಕ್ಕೆ.
26, 28, 28.
28. ಫೈಟರ್ ಮರಿ ಇದು.
ಎಷ್ಟಲ್ಲಿ ಮರಿ ಅಣ್ಣ?
ಫೈಟರ್ ಹಾಲಲ್ಲ.
ಫೈಟರ್ ಮರಿ, ಹಾಲಲ್ಲ, ಹಾಲಲ್ ಮರಿ ನೋಡ್ರಿ.
ಹಾಲಲ್ ಮರಿ.
ಆಟದ ವಿಡಿಯೋ ಐತನಣ್ಣ?
ಏ ಇಲ್ಲ, ಎಲ್ಲಿ ಹಾಕಿಲ್ಲ ಅದನ್ನ.
ಇಲ್ಲಲ್ಲ. ಹೈಟ್ ಲೆಂತ್ ಚೆನ್ನಾಗೈತೆ ನೋಡ್ರಿ. ಬಿಳಕಾಲ್ ಐತಿ, ಹಣಿ ಚಿಕ್ಕಿ ಐತಿ, ಭಾರಿ ಚಂದ ಮರಿ ಐತಿ.
ದೊಡ್ಡ ಸೈಜ್ ಆಟ ಆಟ ಬೇಕಲ್ಲ.
ಏ ದೊಡ್ಡ ಸೈಜ ತೊಗೊಂಬಂದಾನಲ್ರಿ ಸೌಕಾರ. ನೋಡ್ರಲ್ಲ ಹೆಂಗ ಒಬ್ಬ ಮನುಷ್ಯ ಕುಂತ ಹೋಗ್ಬೇಕ. ಮಾಂತೇಶಣ್ಣ, ಏ ಹುಲಿ ತೊಗೊಂಬಂದಿನಿ. ಏ ಎಷ್ಟಲ್ಲ ಅಣ್ಣದೇ?
ನಾಲ್ಕಲ್ರಿ.
ಹಾ, ನಾಲ್ಕಲ್ಲು.
ನಾಲ್ಕಲ್ ನಾಲ್ಕಲ್. ಹುಲಿ ಜೊತೆಗೆ ಹುಲಿ ಐತಿ ಅಲ್ಲಿ.
ಹುಲಿ ಜೊತೆ ಹುಲಿ ಐತಲ್ಲೇ. ಒಳ್ಳೆ ಸೈಜ್, ಗಡ್ಡ್ಯಾಗು ನೀಟ್ ಐತಿ ನೋಡ್ರಿ.
ಅದು ನಾಲ್ಕಲ್ ಹುಲಿ, ಇದು 55.
ಏನ್ ಹೇಳಿ ಅಣ್ಣ ವ್ಯಾಪಾರ? 55. ಕೊಡುದ
50 ಮುಂದ್ರಿ.
50 ಮೇಲೆ. ನಾಲ್ಕಲ್ಲಲ್ಲ, ಚೆನ್ನಾಗೈತೆ ನೋಡ್ರಿ.
ಒಳ್ಳೆ ಸೈಜ್ ಮರಿ.
ಹಚ್ಚ ಫೈಟಿಂಗ್ ಸರ್ ಸರಿ ಸರಿ.
ಏನ ಏನು ಹೇಳಿ ವ್ಯಾಪಾರ
38.
ಅಣ್ಣ? ಕೊಡುದ
ಕೊಡೋದು ಕೇಳ್ರಿ.
ಎಷ್ಟಲ್ಲ ಅಣ್ಣ ಅದು?
ನಾಲ್ಕಲ್ಲ
ನಾಲ್ಕಲ್ಲ? ನಾಲ್ಕಲ್ ಮರಿದು ಎಷ್ಟಕ್ಕೆ ಕೇಳಂಟಾರಣ್ಣ? ಎಷ್ಟಕ್ಕೆ ಕೇಳಂಟಾರ? 32 ಮಟ್ಟ ಕೇಳತ್ತಾರ.
ಸರ್, ನಮ್ಮ ಗಣೇಶ್ ಸರ್ ಇಲ್ಲಿ ಸರ್.
ಅಣ್ಣ ಏನು ಹೇಳಿ ನಿಮ್ಮ ಮರಿ?
ಇದಕ್ಕೆ 58.
58. ಎಷ್ಟ? ನಾಲ್ಕಲ್ಲ ಎಂಟಲ್ಲ?
Open open.
Open.
ಕೀರ್ತಿ ಚಿಕ್ಕದಾದ್ರು ಮೂರ್ತಿ ದೊಡ್ಡದದ್ರಿ.
ಏನು ಹೇಳಿ ಅಣ್ಣ ಕೊಡುದ?
ಕೊಡದ ನಾನು ಕೇಳ್ಬೇಕು, ಕೇಳಿ ಹೇಳಕ್ ಚಂದ.
ಹಾಂ,
50ರ ಮುಂದೆ ಏಟ್ರ ಅನ್ನೋದು ಒಯ್ಬೋದು ಮುಂದೆ ಏಟ್ರ ಅನ್ನೋದು ಒಯ್ದು
50? 50ರ ಮ್ಯಾಗ ಏನಾರ ಹೇಳ್ರಿ ತೊಗೊಂಡೋಗ್ರೆ.
ಆಟ ಏವನ್ ಐತಿ. ಎಲ್ಲರೂ ಇನ್ನೊಬ್ರ ಮನ್ಯಾಗ ಏಳೆಂಟಲ್ಲಿ ಮೊದಲು ಕೊಡ್ತೀನಿ ಅವಾಗ. ಹಂಗ ನಾನು ಮಾಡ್ಬೇಕಾರ ಏನು?
ಅಣ್ಣ ಯಾರ್ದಿದೆ? ಏನು ಹೇಳಿ ಅಣ್ಣ ವ್ಯಾಪಾರ?
ಇದಕ್ಕೆ 55 ಆಯ್ತು ನೋಡೋಣ.
55. ಎಷ್ಟಲ್ಲ? ಓಪನಾ? ಆರಲ್ಲ? ಓಪನಾ? ಓಪನ್. ಆರಲ್ಲ. ಓಪನ್ ಓಪನ್. ಎಂಟಲ್ಲು. ಮರಿ ಮಾತ್ರ ಸೈಜ್ ಅನ್ನ ಐತಿ, ಜಬರ್ದಸ್ತ್. ಎಂಟಲ್ಲಿಗೆ
ಈಗ ಜಾಸ್ತಿ ಅಂಟಲ್ಲ.
ಸಖತ್ತೈತೆ ಮರಿ. ಅಣ್ಣ ಇದು ಕಡ್ಲದಾಗ ಬೆಳಕಾಲ ಐತಿ, ಹನಿ ಚಿಕ್ಕಿ ಐತಿ. ಆದ್ರೆ ಇದು ನನಗೆ ಇಷ್ಟ ಆಗಿದ್ದ ಆ ಕಡೆದಲ್ಲ. ಗಡ್ಡ್ಯಾಗ ನೋಡ್ರಿ, ಸಣ್ಣ ಕಿವಿ, ಇದು ಗಡ್ಡ್ಯಾಗ ಚೆನ್ನಾಗದ. ಆ ಥರ ಏನು ಚಂಡೆ ಐತನ ಒಂದ್ಸಲ? ಅದು ಚಂಡೆ ಐತ.
ಬಾ ನೀನು ಮೊದಲು.
ಏನಣ್ಣ ಆರಾಮದಿಯ?
ಎರಡು ಕಣ ಆತದ, ಎರಡು ಕಣ ಆತಲ್ಲ ಊರಾನೊಂದು ಅಲ್ಲಿ ಮಾಡ್ತಾರ ಅವ್ರು ಎರಡು ತಡಿಯನ. ಇದು ಒಂದ್ ಸ್ವಲ್ಪ ಎಂತದ ಹಾಕಿ ಕಳ್ಸಿ ಅನ್ಬಾರ್ದು ಅಂತ.
ಇದೇನಾಗೈತಿ?
ಒಂದ್ ಸ್ವಲ್ಪ ಅಡಪತ್ತೈತದ.
ಅದೇನು ಆಗಂಗಿಲ್ಲ, ಕರಿ ಕಣ್ಣು ಐತಲ್ಲ, ಚಂದ ಐತಿ.
ಹಾ. ತಿಕ್ಕಿ ತಿಕ್ಕಿ ಸ್ವಲ್ಪ ಇದಾಗಿರ್ತೈತೆ ಅಷ್ಟೇ. ಅದನ್ನ ಬಿಟ್ರೆ ಏನೋ ಪ್ರಾಬ್ಲಮ್ ಇರಂಗಿಲ್ಲ.
ಒಂದ್ 10 ರೂಪಾಯಿ ಬಿಡತ್ತೇಳ ಅವಂಗ.
ಮೂರು ಕಣ್ಣ, 1 2 3. ಅದು ಡನ್. ಇವತ್ತು ನಾ ಮರಿ ತೊಗೊಳತ್ತಲ್ಲ, ಇವ್ರು ಮರಿ ತೊಗೊಳತ್ತಾರ ನೋಡ್ರಿ ಇವ್ರೆ. ಚೆನ್ನಾಗದ. ಎಷ್ಟು ತಿಂಗಳದಣ ಇದೆ? ನಾಲ್ಕೂರಿದ? 4 ತಿಂಗಳ? 4 ತಿಂಗಳ ಅದಾವಲ್ಲ. ಸ್ವಲ್ಪ ಅಣ್ಣ ಹಿಡಿ ಅಣ್ಣ, ಹಿಡಿ ಅಣ್ಣ ಒಂದ್ ಸ್ವಲ್ಪ. ಒಂದ ಬಿಳೆ ತಗೊಂದಿರೆ, ಒಂದೇ ಕರಿ ಕಣ್ಣ. ಎಷ್ಟು ಬಿದ್ದು ಅಣ್ಣ? 10,000. ಕರಿ ಕಣ್ಣು ಅಂದ್ರೆ ಕರಿ ಕಣ್ಣಿಲ್ಲ ಅದ ಆಲ್ಮೋಸ್ಟ್. ಇವೆಲ್ಲ ಕಟ್ಟಿಂಗ್ ಮಾಲ್ ನೋಡ್ರಿ ಇವೆಲ್ಲ. ಏನ್ ಹೇಳಿ ಅಣ್ಣ ವ್ಯಾಪಾರ?
ವ್ಯಾಪಾರ ಕೊಡುವಲ್ರಿ ಸಾವ್ಕಾರ. ವಾರ ಹಿಂಗೆ ಮಾಡಿ ಹೋಗಿರ ಮತ್ತೆ ಮರಿ ತುಂಬಲ್ಲ, ಕೊಡುವಲ್ಲ ಕೊಡುವಲ್ಲ.
ಕೊಡುವಲ್ಲ?
ಒಂದ್ ವಾರ ಮರಿ ತುಂಬಿಲ್ಲ ಮಗ, ಒಂದ್ ವರ್ಷ ಮರಿ ತುಂಬಿಲ್ಲ, ಕೊಡುಲ್ಲ ನಿಮ್ಗ.
ಯಾಕೆ ಸಿಟ್ಟಾಕಿರಿ ಸಾವ್ಕಾರ? ಯಾಕೆ ಸಿಟ್ಟಾಕಿರಿ? ಅಲ್ಲ ಬೇಕ ಅಣ್ಣ, ಮರಿ ತಗೊಳಂಗಿಲ್ಲ ಅಂತಂದು ಹೇಳಿ ಸಿಟ್ಟಾಗ್ಯಾರ ನೋಡ್ರಿ ಅವ್ರು.
ಇಡೀ ಮಾಡ್ಕೊಂಕ ಒಂದ್ ವಾರ ಮರಿ ತುಂಬಲ್ಲ ಮಂತಾಗವ. ಏನ್ ಹೇಳಿ ಮಾತು ಇದನ್ನ
ಏನ್ ಹೇಳಿ ಅಣ್ಣ ವ್ಯಾಪಾರ ಹೇಳ, ಹೋಗ್ಬಿಡ ಹೋಗ್ಬಿಡ, ಶಾಂತ ಆಗ್ಬಿಡ. ಏನ್ ಹೇಳಿ ವ್ಯಾಪಾರ?
ಹೇಳಲ್ವ ನಾ ತಮ್ಮದೇಪ್ಪ ಕೇಳಲ್ಲ ಅಂತ.
ಹೇಳಂಗಲ್ಲ ಅಂತ ನೋಡವ್ರು ಸಿಟ್ಟಾಗ್ಯಾರ ಅವ್ರು ನನ್ನ ಮ್ಯಾಗ. ನಾ ಮರಿ ತಗೊಳಂಗಿಲ್ಲ ಅಂತಂದು ಹೇಳಾರ. ಬರೀ ವಿಡಿಯೋ ಮಾಡ್ಕೊಂಡು ಹೋಗಿ ಮರಿ ತಗೊಳಂಗಿಲ್ಲ ಅಂತಂದು ಹೇಳಿ ಸಿಟ್ಟಾಗ್ಯಾರ ನೋಡ್ರಿ. ಬಿಸ್ಲಾಗ್ರಿ, ಬೆಳಗ್ಗೆ 5 ಗಂಟೆಲಿಂದ 5, 5:30ಲಿಂದ ನಿಂತಿರ್ತಾರ. ಟೈಮ್ ನೋಡ್ರಿ ಈಗ ಟೈಮ್ ಆಲ್ಮೋಸ್ಟ್ ನಮಗೆ ಹೇಳ್ತೀನಿ, ಒಂದು ಸೆಕೆಂಡ ಕಾಲ್ ಬರತೈತಿ. ಟೈಮ್ ನೋಡ್ರಿ 11, 11:30, 12 ಆಗೈತೆ ಟೈಮ್. ನಿಂತು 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 ಕಾಲು ನೋವು, ಸೊಂಟ ನೋವು ಹಿಡ್ಕೊಂಡ ಮರಿ. ಅರ್ಥ ಆಗತ್ತ ಪರಿಸ್ಥಿತಿ, ಅರ್ಥ ಆಗತ್ತಣ್ಣ. ಸಂಭಾಳಿಸ್ ಸಂಭಾಳಿಸ್ ತಗೊಳ್ಳೋಣ. ನೆಕ್ಸ್ಟ್ ಟೈಮ್ ನಿನ್ ಕಡೆನ ಮರಿ ತಗೊಳ್ತೀನಿ, ಬೇಜಾರಾಗ್ಬೇಡ. ಈಗ ರೇಟರ್ ಹೇಳ್ತೀಯ?
ನೋರಿ ಕೇಳ ಸಾವ್ಕಾರ, 10:30 10:30 ಹಂಗೆ ಹೇಳಿ ನೋಡಿ.
ಎಷ್ಟು ಹೇಳಿರಿ ಹೇಳ? 10.5ದಂಗೆ ಹೇಳಿರಿ.
ಹಾಂ ಕೇಳ್ರಿ
ಕೊಡುದ
ಏ ಓಯ್ ಅವನ ಏ ಓಯ್ ಓ ನಿನಗೆ ವ್ಯಾಪಾರ ಹ್ಯಾಂಗ ಹೇಳಿನ
ಕೇಳ್ರಿ.
ಎಷ್ಟು ಕೇಳಿ ಅಣ್ಣ?
ಅದನ್ನಾರ ಕೇಳ.
8,000 ಹಂಗೆ ಬಿಡನ್ರಿ. ನಿಮ್ಮ ಮ್ಯಾಗ 200 ಹಂಗೆ
8,000ದಂಗೆ ಬೇಡಣ.
ಏ 200 ಹಂಗೆ ಹೇಳ.
ಹೇಳ್ರಿ.
ಇವ್ರು 200 ಹಂಗೆ ಹೇಳ್ಯಾರ, 8,200.
ಓಯ್ ಅಣ್ಣ ಓಯ್ ಎರಡು ಮರಿ ಓಯ್ ಹಿಡ್ಕೋ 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 ಅಣ್ಣ.
ಪಾಪ ಬೇಜಾರಾಗ್ಯಾರ. ಇಲ್ಲೇ ಐತೆ ನೋಡ್ರಿ ಮರಿ, ಮಸ್ತ್ ಐತಿ ಇದು. ಇದು ಫಸ್ಟ್ ಕ್ವಾಲಿಟಿ ಮರಿ ಇವು. ಈ ಬರಿ ಬಾರಿ ಚೆನ್ನಾಗದ ನೋಡ್ರಿ. ಮರಿ ತೊಗೊಂಡ್ರೆ ಈ ಥರ ಮರಿ ತೊಗೋಬೇಕು. ಬಕ್ರೀದ್ಗೋಸ್ಕರ ಕುರ್ಬಾನಿ ಟು ಕುರ್ಬಾನಿ ಮಾಡ್ತಿರ್ತೀರ ಅಂತಂದ್ರೆ ಈ ಹೇಳ ಕಟ್ಟಿ ತೊಗೊಳಂತ ಮರಿ ನೋಡ್ರಿ ಇವೆಲ್ಲ. ಏನು ಹೇಳೋಣ ವ್ಯಾಪಾರ?
ವ್ಯಾಪಾರ 13.5.
13.5. ಕೊಡುದ
ಕೊಡೋದು 11.5 ಆದ್ರೆ
11.5. ಎಷ್ಟು ಕೇಳ ಹೊಂಟಾರಣ್ಣ?
ಈಗ 10, 10.5 ಕೇಳ.
10, 10,500 ರೂಪಾಯಿ ಕೇಳತ್ತಾರ.
ಎಲ್ಲ ಫೋನ್ ಪೇನ ಹಾಕವ.
ನೀ ಮಾರಿ ಕೇಳಾದ್ರು ನನಗೆ ರೊಕ್ಕ ಕೊಡೋದು ಕಟ್ಟಿರ್ತಾರ.
ಹಂಗಣ. ಏನ ಏನೇವಿ ಎರಡು ಮರಿದೆ?
ಏನ ಎರಡು ಹೇಳ.
ಇವು ಎರಡು ಮರಿ 16.
ಏನ 16 ಹಂಗ.
ಎಷ್ಟು ತಿಂಗಳದ ಮರಿ ಅಣ್ಣದ?
ಕೇಳಣ 4 ತಿಂಗಳ.
ಒಂದು 20ರ ಮ್ಯಾಗ ಐತೆ ತೂಕ.
ಹಾ ನೋಡಿ ತೂಕ ಮಾಡೋಣ.
ಚೆನ್ನಾಗದ ನೋಡ್ರಿ ಮರಿ ಮಾತ್ರ, ಕ್ವಾಲಿಟಿ ಮಾತ್ರ ಸೂಪರ್ ಆಗೈತೆ ಇದು ಮರಿ. 13,500. 13,500. ಈ ಲಾಟ್ನ್ಯಾಗ ಇವು ಎರಡು ಮರಿ ದೊಡ್ಡವ ಅದ ನೋಡ್ರಿ, ಚೆನ್ನಾಗದ. ಅದು ಬೇಡ ನಮ್ಮ ಮೂರನೇದು, ಇದು ಎರಡು. ಇದು ಲಾಟಕ್ ಲಾಟ ವ್ಯಾಪಾರ ಆತ್ ನೋಡ್ರಿ. ಇದು ಎಲ್ಲ ಹಸಿರು ಅರ್ಶಿನದ ಬಣ್ಣ ಹಾಕ್ಯಾರ. ಎಷ್ಟಣ್ಣ ಮರಿವ?
ಇವು 20 ಮರಿ ರೀ.
20 ಮರಿ. ಎಷ್ಟಕ್ಕಾದವು
ಇವು ಹೆಂಗೆ ಅಂದ್ರೆ ಅವ್ರಿಗೆ ಗೊತ್ತು.
ಅಣ್ಣ? ಎಷ್ಟಕ್ಕಾದ ವ್ಯಾಪಾರ? ಎಷ್ಟಕ್ಕಾದಣ್ಣ? ಹಾಂ, 10,500. 10,500 ರೂಪಾಯ್ದಂಗೆ ವ್ಯಾಪಾರ ಆಗೈತೆ ನೋಡ್ರಿ. ಅಷ್ಟಕ್ಕಷ್ಟು ಸುಕರ. ಇವು ಏನು ಹೇಳಿ ಎರಡು ಜಾಲ್ಮರಿ? ಇವು ಎರಡು
ಎರಡು ಜಾಲ್ಮರಿ 9
9.5 ಕೊಡುದೆ ಹೇಳ್ಬೇಕಣ್ಣ.
ಕೇಳಪ್ಪ.
ಹಾಂ, ನಾ ಕೇಳಿದೆ, ನಾ 6.5 ಹಿಂಗೆ ಕೇಳ್ತೀನಿ, ಕೊಡ್ತೀಯಾ? ಮತ್ತೆ ಕೊಡ್ದೆ ಕೊಡ್ದೆ ಹೇಳ್ಬಿಟ್ಟಣ್ಣ.
9,000 ಹೋಯ್.
9,000. ನನ್ನೊಂದು ಕಡ್ಲ ಮರಿ ಇತ್ತಣ್ಣ, ಸೂಪರ್ ಆಗಿತ್ತದ. ಇಲ್ಲೇ ಹೋತಣ ಅಣ್ಣ. ಏನು ಹೇಳಿದಕ್ಕ ಜಾಲ್ಮರಿಗೆ? ಹಾಂ, 12,500. ಇದೆ ಎಲ್ಲ 12.5ನೇ ಅಣ್ಣ. ಕರೀದೆ ಚೆನ್ನಾಗಿತ್ತು ನೋಡಿ ಗಡ್ಡ್ಯಾಗ.
ಮಾಡಲ್ಲಪ್ಪ.
ನಮಸ್ಕಾರ ಅಣ್ಣ.
ಸಾವ್ಕಾರ
ಯಾಕೆ ಅಣ್ಣ ಮಾತಾಡವಲ್ಲ ನನ್ನ ಕಡೆ?
ಬರ್ರಿ, ನೀವು ಮಾತಾಡ್ದಾಗ ನಾವು ಮಾತಾಡ್ಬೇಕಾತ್ರಿ ಏನಾರ.
ಏಸ್ ಮರಿ ತೊಗೊಂಬಂದಿದ್ದೆ ಅಣ್ಣ?
ಹೆಂಗ 15 ಇದ್ದೀವ್ರಿ.
15 ಇದ್ವು.
ಹ್ಞೂ ರೀ.
ಯಾಕೆ ಕುಂತು ಬಿಟ್ಟೆಲ್ಲ
ಯಾಕಂಗ ಮತ್ತೆ ಈಗ ಮುಗೀತ್ರಿ ಬಾಜಾರ.
ಬಜಾರ್? ಎಷ್ಟು ಗಂಟೆಗೆ ಬಂದಿದ್ದೆ ಅಣ್ಣ?
ಬರ್ರಿ, ಮುಂಜಾಲಾಗ 6:30 ಬಂದಿದ್ರಿ.
ಎಷ್ಟು ಗಂಟೆಗೆ ಬಂದಿದ್ದೆ? 6:30ಗೆ.
ಹ್ಞೂ ರೀ.
ಎಷ್ಟು ಟೈಮ್? 12 ಆತ?
ಟೈಮ ನೋಡಿಲ್ಲ, ನೋಡಿ ಹೇಳ್ತೀನಿ ತಡ್ರಿ.
ನೋಡ್ತೀರಾ? ನೋಡಿ ನೋಡಿ, 12 ಆಗೈತಾ?
12 ಆಗೈತೆ ಅಂತ ನೋಡ್ರಿ. ನೋಡ್ರಿ, ಹಂಗ ಕುಂತಿದ್ರಿ.
ಏನು ಸೊಂಟ ನುಸ ಐತೆ?
ಯಾವ ಇದಕ್ರಿ?
ಹಂಗಾಗಿ ಕುಂತು. ಏನು ಹೇಳಿರಿ ವ್ಯಾಪಾರ? ಹಾಂ,
ಇದಕ್ಕೆ 12.5 ಹೇಳ್ತೀನಿ.
12.5 ಕೊಡುದೆ?
ಕೊಡುದ್ರಿ, ಅದು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ. ಒಂದು 10, 10:30 ಬಂದ್ರೆ ಕೊಡ್ತೀವಿ ರೀ.
ಸ್ವಲ್ಪ ಸರಿ ಅಣ್ಣ. 10, 10:30 ಬಂದ್ರೆ ಕೊಡಕ್ಕೆ ರೆಡಿ ಅದಾರ. ಕರೆ ಮರಿ. ಕಡ್ಲು ಮರಿಗೆ 9.5. ಮತ್ತಿದ ಬಿಳಿದ ಹಂಚಿಕ 8.5. ಯಾವ ಊರು ಸೌಕರ? ಭಾಳ ಸಸ್ತಾ ಹೇಳತ್ತಿಲ್ಲ ನೀ. ಸಣ್ಣ ಅದಾವ ಮರಿ.
ನಾಲ್ಕು ಮರಿ ಚೆನ್ನಾಗದ ನೋಡ್ರಿ, ನಾಲ್ಕು ಮರಿ. ಏನು ಹೇಳಿ ನಾವು ವ್ಯಾಪಾರ? ಏ ಎಲ್ಲ ವ್ಯಾಪಾರ ಆಗ್ಯಾವ ಹೆಂಗ? ಹಾಂ ಹೇಳ್ರಲ್ಲ, ಎಷ್ಟಲ್ಲ ಇವೆಲ್ಲ? ಎರಡಲ್ಲ ಅದಾವ? ರಾಯಬಾಗ್ದಾರ ಅಣ್ಣ? ಇಲ್ಲ. ಏನು ಹೇಳಿರಿ? 18. ನಿಮ್ದೆ 18. ನೀ ಯಾಕೆ 500 ರೂಪಾಯಿ ಜಾಸ್ತಿ? ಅಯ್ಯೋ, ಯಾವ್ರಣ್ಣ? ಗೋಕಾಕ. ನಿಮ್ಮ ಮೊನ್ನೆ ಆಕ್ಸಿಡೆಂಟ್ ಆತಲ್ಲ, ಯಾರ್ದು? ರಾಯಬಾಗ್ದವ್ರದ ಏನು ಹೆಂಗ? ಗೊತ್ತಿಲ್ಲ. ನಿನ್ನೆ ಕೊಡೋದಣ್ಣ ಎಷ್ಟು ಕೇಳ ಹೊಂಟಾರ? ಎಷ್ಟು ಕೊಟ್ಟು ಎಷ್ಟು ಮಾರಿ ತೊಗೊಂಬಂದಿದ್ದಿ? ಎಷ್ಟು ತೊಗೊಂಬಂದಿದ್ದಿ? ಹಾಂ, ಕೊಟ್ಟಿಲ್ಲ. 14 ವರಿದಂಗೆ ಕೇಳತ್ತಾರ. ಎತ್ತ ಎತ್ತು ಚಂಡಿ ಕಡೆ ಮಾಡಿ. ತಡಿ ಅಣ್ಣ, ತಡಿ ಅಣ್ಣ. ಬಣ್ಣ ಹಾಕಿದ್ದೀನಿ, ನೀಲಿ ಕಲರ್ ಹಾಕಣ. ಭಾಳ ಆತದ, ಏನಾಗತ್ತೆ? ಕನಕಪುರ ಅಲ್ಲ. ಹಾಂ, ಇಮ್ರಾನ್ ಲಾಸ್ಟ್ ಟೈಮ್ ಕೊಟ್ಟಿದ್ರಲ್ಲ ನಾ ಅವ್ರಿಗೆ. ಏನಾಗೈತಿ?